ನಮಸ್ತೆ ಎಲ್ಲರಿಗೂ, welcome back to my channel. ನಾನು ಶಾಲಿ. ಹಾಗೆ ಇವತ್ತು ಮಂಗಳವಾರ. ನಮ್ಮನೇಲಿ ಹೊಸದೊಡ್ಕು ಸ್ಪೆಷಲ್ ಏನು ಮಾಡಿದ್ದೀವಿ ಅಂತ ಬನ್ನಿ ತೋರಿಸ್ತೀನಿ. ಮೊದಲನೇದಾಗಿ ಸ್ಟಾರ್ಟರ್ಸಿಗೆ ಅಂತ ಹೇಳ್ಬಿಟ್ಟು ಕಬಾಬ್ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಫಸ್ಟು ಇಲ್ಲಿ ಒಂದು ಮುಕ್ಕಾಲು ಕೆ ಜಿ ಚಿಕನ್ನ ಕ್ಲೀನಾಗಿ ಅರಿಶಿನ ಮತ್ತು ಉಪ್ಪನ್ನ ಹಾಕಿ ತೊಳೆದು ಚೆನ್ನಾಗಿ ಎತ್ತಿಟ್ಕೊಂಡಿದ್ವಿ. ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನು ಉಪ್ಪು, ಹಾಗೆ ಒಂದು ಹೋಳು ನಿಂಬೆಹಣ್ಣು ಹಾಕಿಬಿಟ್ಟು ಈಗ ಚೆನ್ನಾಗಿ ಕಲಿಸ್ಬಿಟ್ಟು ಎತ್ತಿಡ್ತಾ ಇದ್ದೀವಿ. ಈಗ ಮತ್ತೆ ಒಂದು ಕಾಲು ಟೇಬಲ್ ಸ್ಪೂನ್ ಉಪ್ಪು ಹಾಕಿದ್ವಿ. ಸ್ವಲ್ಪ ಉಪ್ಪು ಕಡಿಮೆ ಅನಿಸ್ತು. ಇದು ಮಾಡ್ತಾ ಇರೋದು ನಮ್ಮ ತಾಯಿ ಮಾಡ್ತಾಯಿದ್ದಾರೆ. ಈಗ ಅವರು ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಇವತ್ತಿನ ಸ್ಪೆಷಲ್ ಕುಕ್ ಅವರೇ ಅಂತಲೇ ಹೇಳ್ಬೋದು. ಅವರು ಈ ಮೆಷರ್ಮೆಂಟೆಲ್ಲ ಹೇಳಲ್ಲ, ಸ್ವಲ್ಪ ಹಾಗೇ ಕೈಯಲ್ಲಿ ಹಾಕ್ಕೊಂಡು ಹೋಗ್ತಾರೆ. ನಾನು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ನೋಡ್ತಾ ಇರ್ಬೋದು, ಒನ್ ಟೇಬಲ್ ಸ್ಪೂನಷ್ಟು ಕರ್ಡ್ ತೊಗೊಂಡಿದ್ದಾರೆ. ಅವರು ಹಾಗೇ ಹಾಕ್ಕೊತಿದ್ದಾರೆ, ಬಟ್ ನಾನು ಮೆಷರ್ಮೆಂಟಲ್ಲಿ ಹೇಳೋಕ್ಕೋಸ್ಕರ ಹೇಳ್ತಾ ಇದ್ದೀನಿ. Don't mistake me. ಈಗ ಕಂಪ್ಲೀಟಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಟೈಮ್ ಇದ್ದರೆ ಒನ್ ಅವರ್ ಬೇಕಾದರೂ ಇಟ್ಕೋಬೋದು, ಇಲ್ಲ ಥರ್ಟಿ ಮಿನಿಟ್ಸ್ ಬೇಕಾದರೂ ಇಟ್ಕೋಬೋದು. ಹಾಗೆ ಬನ್ನಿ, ಇನ್ನೊಂದಕ್ಕೂ ಮ್ಯಾಗ್ನೇಟ್ ಮಾಡ್ತಾಯಿದ್ದಾರೆ. ಈಗ ಇಲ್ಲಿ ಅರ್ಧ ಒಂದು ಒಂದು ಕೆ ಜಿ ಹತ್ತತ್ರ ಚಿಕನ್ ತೊಗೊಂಡಿದ್ದಾರೆ. ಸ್ವಲ್ಪ ಅರಿಶಿನ ಪುಡಿ ಹಾಗೆ ಒಂದು ನಿಂಬೆಹಣ್ಣ ತೊಗೊಂಡಿದ್ದಾರೆ. ಈಗ ಅದನ್ನು ಪೂರ್ತಿ ಹಾಕ್ಕೊತಾ ಇದ್ದಾರೆ. ನಿಂಬೆಹಣ್ಣು ಹಾಕ್ಕೊಂಡು ಅದಕ್ಕೆ ಒಂದು ಟೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದಾರೆ. ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದಾರೆ. ಇದು ಯಾವುದಕ್ಕೆ ಅಂದರೆ ಇದು ಚಿಕನ್ ಬಿರಿಯಾನಿ. ನಮ್ಮನೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಇವತ್ತು ಬಿರಿಯಾನಿ ಮತ್ತು ಕಬಾಬ್, ಇನ್ನೂ ಬೇರೆ ಬೇರೆ ಸ್ಪೆಷಲ್ ಐಟಮ್ಸ್ ಇದೆ, ಅದನ್ನು ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಈಗ ಬಿರಿಯಾನಿಗೆ ಫಸ್ಟ್ ಇಡ್ತಾ ಇದ್ದಾರೆ. ಇಲ್ಲಿ ಮಸಾಲ ಐಟಮ್ಗಳನ್ನೆಲ್ಲ ನೋಡ್ತಾ ಇರ್ಬೋದು, ರ್ಯಾಂಡಮಾಗಿ ಹಾಕ್ತಾ ಇದ್ದಾರೆ. ಇಲ್ಲಿ ಪಲಾವ್ ಎಲೆ ಮತ್ತು ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಕಸೂರಿ ಮೇಥಿನ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಹಾಕಿದ್ದಾರೆ. ಈಗ ಇಲ್ಲಿ ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದಾರೆ. ಮತ್ತು ನಾಲ್ಕು ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಅದನ್ನು ಇದ್ರೊಟ್ಟಿಗೆ ಸೇರಿಸ್ಕೊಂಡಿದ್ದಾರೆ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಕಲ್ಲುಪ್ಪನ್ನ ಸೇರಿಸ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿನ ಸೇರಿಸ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಒಂದು ಎರಡು ಬಾದಾಮಿ ಟೊಮೊಟೊ ಅನಿಸುತ್ತೆ, ಒಂದು ಎರಡು ಬಾದಾಮಿ ಟೊಮೊಟೊನ ಮೀಡಿಯಮಾಗಿ ಕಟ್ ಮಾಡಿಕೊಂಡು ಅದನ್ನು ಇದರೊಟ್ಟಿಗೆ ಸೇರಿಸ್ಕೊಂಡು ಫ್ಲೇಮ್ನ ಮೀಡಿಯಮಾಗಿ ಇಟ್ಕೊಂಡಿದ್ದಾರೆ. ಮೀಡಿಯಮಾಗಿ ಇಟ್ಕೊಂಡು ಈ ಹಸಿ ಸ್ಮೆಲ್ ಏನಿದೆ ಅದು ಹೋಗೋವರೆಗೂ ಕಂಪ್ಲೀಟಾಗಿ ಬಾಡಿಸ್ಕೊಂಡಿದ್ದಾರೆ. ಈಗ ಸ್ವಲ್ಪ ಆಯಲೆಲ್ಲ ಬರ್ತಾ ಇರೋದ್ರಿಂದ ಈ ಸಮಯದಲ್ಲಿ ಆವಾಗಲೇ ನಾವು ಮ್ಯಾಗ್ನೇಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಇದ್ರೊಟ್ಟಿಗೆ ಸೇರಿಸ್ಕೊಂಡು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಖಾರ ಪೌಡ್ರ್ ಹಾಕ್ತಾರೆ ಅಂತ ತೋರಿಸ್ತೀನಿ. ಈಗ ಇಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಖಾರ ಪೌಡ್ರನ್ನ ಆ್ಯಡ್ ಮಾಡ್ಕೊಂಡಿದ್ದಾರೆ. ಈಗ ಆ್ಯಡ್ ಮಾಡಿಕೊಂಡು ಅದನ್ನು ಇದರೊಟ್ಟಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಹುರ್ಕ್ ಬಾಡಿಸ್ಕೊಂಡಾಗಿದೆ. ಈಗ ಸ್ವಲ್ಪ ಬೇಯಕ್ಕೆ ಬಿಡಬೇಕು. ಒಂದು ಐದು ನಿಮಿಷ ಸಣ್ಣ ಫ್ಲೇಮಲ್ಲೇ ಬೇಯಕ್ಕೆ ಇಡ್ತಾಯಿದ್ದೀನಿ. ನೋಡಿ, ಇಟ್ಟಾದಮೇಲೆ ಈ ಥರ ಆಗಿದೆ, ಕಲರೆಲ್ಲ ಬಿಟ್ಕೊಂಡಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ಈ ಹಂತದಲ್ಲಿ ಬಿರಿಯಾನಿ ಮಸಾಲ ಪೌಡ್ರನ್ನ ತೋರಿಸಿದ್ರಲ್ಲ, ಅದೇ ಬಿರಿಯಾನಿ ಮಸಾಲ ಪೌಡ್ರನ್ನ ಎರಡು ಟೇಬಲ್ ಸ್ಪೂನ್ ಕ್ವಾಂಟಿಟಿಲಿ ಅವರು ಹಾಕ್ಕೊಂಡಿದ್ದಾರೆ. ಹಾಗೇ ಹಾಕ್ಕೊಂಡ್ರು, ಬಟ್ ನಾನು ನಿಮಗೆ ಕ್ವಾಂಟಿಟಿ ಹೇಳ್ತಾ ಇದ್ದೀನಿ. ಸ್ವಲ್ಪ ರೆಡ್ ಅರಿಶಿನ ಪುಡಿನ ಸೇರಿಸ್ಕೊಂಡಿದ್ದಾರೆ. ಈಗ ಚಿಕನ್ಗೆ ಮಸಾಲ ಎಲ್ಲ ಇಟ್ಕೊಂಡಿದೆ. ಇದೇ ಸಂದರ್ಭದಲ್ಲಿ ಎರಡು ಗ್ಲಾಸ್ ನೀರನ್ನ ಹಾಕೋ ಸೇರಿಸ್ಕೊತಾ ಇದ್ದಾರೆ. ಒಂದು ಗ್ಲಾಸ್ ರೈಸ್ ತೊಗೊಂಡು ಅದನ್ನು ನೆ ತೊಳೆದು ಎತ್ತಿಟ್ಕೊಂಡಿದ್ದಾರೆ. ಈಗ ಎರಡು ಗ್ಲಾಸ್ ನೀರನ್ನ ಮೆಷರ್ಮೆಂಟಲ್ಲಿ ಹಾಕ್ಕೊತಾ ಇದ್ದಾರೆ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಮೊಸರನ್ನ ಇದರೊಟ್ಟಿಗೆ ಸೇರಿಸ್ಕೊತಾ ಇದ್ದಾರೆ. ಮಿಕ್ಸ್ ಮಾಡ್ಕೊಂಡಿದ ನಂತರ ನಾವಿಲ್ಲಿ ಅಕ್ಕಿ ಎತ್ತಿಟ್ಕೊಂಡಿದ್ವಲ್ಲ ತೊಳೆದು, ಅದೇ ಒಂದು ಗ್ಲಾಸ್ ರೈಸ್ನ ಇದರೊಟ್ಟಿಗೆ ಸೇರಿಸ್ಕೊತಾ ಇದ್ದಾರೆ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯುಗಾದಿ ಹಬ್ಬದಲ್ಲಿ ಫಸ್ಟು ಸಿಹಿ ಆದರೆ ನೆಕ್ಸ್ಟು ಈ ಥರ ಖಾರ ಇರುತ್ತೆ. ಭಾನುವಾರ ಸ್ವೀಟ್ ಮಾಡಿದ್ವಿ ಒಬ್ಬಟ್ಟು, ಇವತ್ತು ಮಂಗಳವಾರ ನಾನ್ ವೆಜ್ ಮಾಡ್ತಾಯಿದ್ವಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಈಗ ಚೆನ್ನಾಗಿ ಇದು ಕುದೀತಾ ಇದೆ. ಇದೇ ಸಂದರ್ಭದಲ್ಲಿ ಒಂದು ಇಡೀ ಫುಲ್ಲು ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಅದನ್ನು ತೊಳೆದು ಕ್ಲೀನಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ವಿ. ಹ್ಯಾಂಡ್ ಫುಲ್, ಇದೇನು ಮೆಷರ್ಮೆಂಟ್ ಅಂತ ಇಲ್ಲ, ಒಂದು ಹ್ಯಾಂಡ್ ಫುಲ್ಲು ತುಂಬ ಅಂತ ಏನೂ ಇಲ್ಲ. ಹಾಗೆ ಇಡೀ ಕೈಯಲ್ಲಿ ರ್ಯಾಂಡಮಾಗಿ ಹಾಕಿದರು, ಕಟ್ ಮಾಡಿ ಅದನ್ನು ಹಾಕಿ ಇದರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಇದು ಫಸ್ಟ್ ಟೈಮ್ ಮಾಡೋರಿಗೆ ಭಾಳ ಹೆಲ್ಪ್ಫುಲ್ ಆಗುತ್ತೆ. ಈಸಿ ಪ್ರಿಪ್ರೇಷನಲ್ಲಿ ಮಾಡಬೇಕು ಮಾಡ್ಬೋದಂತ ಬಿರಿಯಾನಿ ರೆಸಿಪಿ ಅಂತಲೇ ಹೇಳ್ತೀನಿ. ಈಗ ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದಾರೆ ಇದರೊಟ್ಟಿಗೆ. ಹಿಂಡ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊತಾ ಇದ್ದಾರೆ. ನೋಡ್ತಾ ಇರ್ಬೋದು ಇಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಅಕ್ಕಿ ಆದಂಗಾಗಿದೆ. ಈ ಹೊಗೆ ಎಲ್ಲ ಕ್ಯಾಮ್ರಾಗೆ ಬರ್ತಾಯಿದೆ. ಸೊ ಈಗ ಇದರೊಟ್ಟಿಗೆ ಒಂದು ಸ್ವಲ್ಪ ಆರೆಂಜ್ ಕಲರ್ನ ಹಾಕ್ಕೊತಾ ಇದ್ದಾರೆ. ಡೈರೆಕ್ಟಾಗಿ ನೀರಿಗೆ ಸೇರಿಸಿಲ್ಲ, ಹಾಗೆ ಹಾಕ್ಕೊಬಿಟ್ರು. ಈಗ ದಮ್ ಕಟ್ಟಕ್ಕೆ ಇಟ್ಕೊತಾ ಇದ್ದಾರೆ. ತಳದಲ್ಲಿ ಸಿಮ್ಮಲ್ಲಿ ಇಟ್ಕೊಂಡು ಒಂದು ತವಾ ಇಟ್ಟು ಅದ್ರ ಮೇಲೆ ಈ ಪಾತ್ರೆ ಇಟ್ಟು ಅದ್ರ ಮೇಲೆ ಕ್ಯಾಪ್ ಹಾಕಿ ನೀರಿಟ್ಟು ಐದು ನಿಮಿಷ ಕುಕ್ ಮಾಡ್ತಾಯಿದ್ದಾರೆ. ಕುಕ್ ಮಾಡಿದ್ಮೇಲೆ ಈ ಥರ ಆಗಿದೆ, ನೋಡ್ತಾ ಇರ್ಬೋದು. ಕಂಪ್ಲೀಟಾಗಿ ಬಿರಿಯಾನಿ ಮಿಕ್ಸ್ ಮಾಡಿದರೆ ಕಂಪ್ಲೀಟಾಗಿ ಆಯಿತು. ಕಮ್ ಬ್ಯಾಕ್ ಟು ಕಬಾಬ್. ಈಗ ಇಲ್ಲಿ <clears throat> ನೆನೆಸಿಟ್ಕೊಂಡಿದ್ವಲ್ಲ ಚಿಕನ್ನ ಮುಂಚೆನೇ, ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೆ ಎರಡು ಮೊಟ್ಟೆನ ಸೇರಿಸ್ಕೊತಾ ಇದ್ದಾರೆ. ಮುಕ್ಕಾಲು ಕೆ ಜಿ ಆಗಿರೋದ್ರಿಂದ ಎರಡು ಮೊಟ್ಟೆ ಸಾಕನ್ಸುತ್ತೆ. ಎರಡು ಮೊಟ್ಟೆ ಹಾಕ್ಕೊಂಡಾದ್ಮೇಲೆ ಇಲ್ಲಿ ಚಿಕನ್ ಕಬಾಬ್ ಪೌಡ್ರು ಬರುತ್ತಲ್ವ, ಆ ಕಬಾಬ್ ಪೌಡ್ರನ್ನ ಇಡೀ ಒಂದು ಸೇರಿಸಿ ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಮೈದಾನ ಸೇರಿಸ್ಕೊತಾ ಇದ್ದಾರೆ. ಹಾಗೆ ಇಲ್ಲಿ ಸ್ವಲ್ಪ ಖಾರಕ್ಕೆ ಅನುಗುಣವಾಗಿ ಒಂದು ಟೇಬಲ್ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಗೆ ಕಾಲು ಟೇಬಲ್ ಸ್ಪೂನಷ್ಟು ರೆಡ್ ಕಲರ್ನ ಸೇರಿಸ್ಕೊತಾ ಇದ್ದಾರೆ. ರೆಡ್ ಕಲರ್ ಇಲ್ಲ ಅನ್ನೋರು ಈ ಬ್ಯಾಡಗಿ ಮೆಣಸಿನ್ಕಾಯಿನ ನೆನೆಸು ಅದನ್ನು ರುಬ್ಕೊಂಡ್ರೆ ಇನ್ಸ್ಟೆಂಟಾಗಿ ಕಲರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ನ್ಯಾಚುರಲ್ ಕಲರು. ಈಗ ಒಂದೆರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಇದ್ರೊಟ್ಟಿಗೆ ಸೇರಿಸ್ಕೊತಾ ಇದ್ದಾರೆ. ಸೇರಿಸ್ಕೊಂಡು ಈಗ ಒನ್ ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್ನ ಸೇರಿಸ್ಕೊತಾ ಇದ್ದಾರೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಗಿದೆ. ಟೈಮ್ ಇದ್ದರೆ ಒನ್ ಅವರ್ ಇಡ್ಬೋದು, ಬಟ್ ಈ ಥರ ಮೆಷರ್ಮೆಂಟಲ್ಲಿ ಹಾಫ್ ಆನ್ ಅವರ್ ಇಟ್ಕೊಂಡ್ರೆ ಸಾಕು, ಬೇಗ ಕ್ವಿಕ್ಕಾಗಿ ಬರುತ್ತೆ ಕಬಾಬು, ತುಂಬ ಟೇಸ್ಟಿ ಕೂಡ ಇರುತ್ತೆ.
ಈಗ ಕಬಾಬ್ ಮಿಕ್ಸ್ ರೆಡಿಯಾಗಿದೆ. ಹಾಫ್ ಆನ್ ಅವರ್ ಆದಮೇಲೆ ಈಗ ಹೊರಗಡೆ ಎತ್ತಿಟ್ಕೊಂಡಿರೋದು. ಈಗ ಎಣ್ಣೆ ಒಂದು ಅರ್ಧ ಕಪ್ಪಷ್ಟು ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ವಿ, ಅದನ್ನು ಪೂರ್ತಿ ಕಾಯ್ದಿದೆ. ಈಗ ಒಂದೊಂದೇ ತೊಗೊಂಡು ಬಿಡ್ತಾಯಿದ್ರೆ ಚೆನ್ನಾಗಿ ಟೆನ್ ಟೆನ್ ಮಿನಿಟ್ಸ್ ತನಕ ಬೇಯಿಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಕಬಾಬ್ ಆಗಿರುತ್ತೆ. ಈ ಹೋಟೆಲ್ ಸ್ಟೈಲಲ್ಲಿ ಕಬಾಬ್ ಬರುತ್ತೆ, ತುಂಬಾ ರುಚಿಯಾಗಿಯೂ ಇರುತ್ತೆ. ಒಳಗಡೆನೇ ಬೇಯಿಸಬೇಕು. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲೂ ಇಟ್ಕೋಬೇಡಿ, ಲೋ ಫ್ಲೇಮಲ್ಲೂ ಇಟ್ಕೊಬೇಡಿ, ಯಾಕಂದರೆ ಇಲ್ಲ ಕಪ್ಪಾಗ್ತಾ ಹೋಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆಗೆ ತಿರುಗಿಸ್ಬೇಕು. ಈಗ ಒಂದು ಸೈಡ್ ಆಗ್ತಾಯಿದೆ, ನೋಡ್ತಾ ಇರ್ಬೋದು. ಒಳಗಡೆ ಅದು ಮೇಲ್ಗಡೆ ಬೆಂದಿದೆ ಅಂತ ಸಡನ್ನಾಗಿ ತೆಗಿಬಾರ್ದು, ಒಳಗಡೆನೂ ಕಂಪ್ಲೀಟಾಗಿ ಬೇಯೋಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ಸೊ ಹಾಗಾಗಿ ಆ ಥರ ಪಡ್ದಾನೆ ಸ್ವಲ್ಪ ನೋಡಿಕೊಂಡು ಬೇಯಿಸ್ಕೊಳ್ಳಿ. ಈಗ ನಾನು ಈ ಸಂದರ್ಭದಲ್ಲಿ ತಿರುಗಿಸ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈಗ ತಿರುಗಿಸ್ಕೊಂಡು ಈ ಕಡೆನೂ ಕೂಡ ಬೇಯಿಸ್ಕೊತಾ ಇದ್ದೀನಿ. ಈಗ ಕಲರ್ ಹೇಗಾಗಿದೆ ಅಂತ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಾಗಿರುತ್ತೆ. ಕಲರು ಕೂಡ ಹೋಟೆಲ್ ಸ್ಟೈಲಲ್ಲೇ ಇದೆ. ಈಗ ಕಬಾಬ್ ಆಗಿದೆ, ನಾನು ಎತ್ತಿಟ್ಕೊತಾ ಇದ್ದೀನಿ. ಎತ್ತಿಟ್ಕೊಂಡು ಪಕ್ಕದಲ್ಲಿ ಇನ್ನೊಂದು ಟ್ರಿಪ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಕ್ವಾಂಟಿಟಿಲಿ ನಾವು ಮನೇಲಿ ಫೈವ್ ಮೆಂಬರ್ಸ್ನ ಊಟ ಮಾಡ್ಕೋಬೋದು. ಬಿರಿಯಾನಿ ಅಷ್ಟೇ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಬೇಡಿ, ನಾನು ಇಲ್ಲಿ ಬೇರೆ ಬೇರೆ ಐಟಮ್ ಕೂಡ ನಾವು ಮಾಡಿದ್ದೀವಿ. ಉಣ್ಗಡ್ಬು, ಮಟನ್ ಸಾಂಬಾರು ಮತ್ತು ವೈಟ್ ರೈಸ್ ಕೂಡ ಆಗಿದೆ, ಮೊಟ್ಟೆ ಕೂಡ ಬೇಯಿಸ್ಕೊಂಡಿದ್ದೀವಿ. ಬಟ್ ತೋರ್ ಅದನ್ನೆಲ್ಲ ಮುಂಚೆ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ, ಹಾಗಾಗಿ ಆ ವಿಡಿಯೋಗಳನ್ನ ತೊಗೊಂಡಿಲ್ಲ. ಅಕ್ಕಿ ರೊಟ್ಟಿ ಹಾಗೆ ಮಟನ್ ಚಾಪ್ಸ್ ಕೂಡ ಆಗಿದೆ, ಹಾಗೆ ಒಂದೊಂದು ಮೊಟ್ಟೆ ಕೂಡ ಬಾಯ್ಲ್ ಹಾಕಿದ್ವಿ. ಇದು ಇವತ್ತಿನ ಬೆಳಗಿನ ನಮ್ಮ ಮನೆಯ ಹೊಸತೊಡಕಿನ ಸ್ಪೆಷಲ್ ಊಟ, ಯುಗಾದಿ ಹಬ್ಬದ ಸ್ಪೆಷಲ್ ಊಟ ಅಂತಲೇ ಹೇಳ್ಬೋದು. ಇಷ್ಟ ಇಷ್ಟೊಂದು ಐಟಮ್ಸ್ ಅಂತಂದರೆ ಹೌದು, ನಮ್ಮನೇಲಿ ಯಾವಾಗಲೂ ಈ ಥರ ಸ್ಪೆಷಲ್ ಹಬ್ಬಗಳಲ್ಲಿ ಈ ಥರ ಊಟಗಳಿದ್ದೇ ಇರುತ್ತೆ. ನಮ್ಮನೇಲಿ ಎಲ್ಲ ಸ್ವಲ್ಪ ನಾನ್ ವೆಜ್ಜು ಪ್ರಿಯ ಜಾಸ್ತಿ, ಸೊ ಹಾಗಾಗಿ ಈ ಥರ ನಾನ್ ವೆಜ್ ಫುಡ್ಗಳನ್ನ ರೆಡಿ ಮಾಡಿರ್ತೀವಿ. ಈಗ ಕಂಪ್ಲೀಟಾಗಿ ಕಬಾಬ್ ಆಗಿದೆ. ಇವತ್ತಿನ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ಹೇಗಿತ್ತು, ಇಂಟ್ರೆಸ್ಟಿಂಗ್, ಯೂಸ್ಫುಲ್ ಅನಿಸಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹ್ಯಾಪಿ ಹೊಸತೊಡ್ಕು ಹೇಳ್ತಾ ಮತ್ತೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Keep supporting me. ನಿಮಗೆ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. Please subscribe my channel. Thank you for watching.